ಮೇಕೆದಾಟು ಯೋಜನೆ ಜಾರಿಗೆ ಅವಕಾಶ ನೀಡುವುದಿಲ್ಲ ಎಂಬ ಡಿಎಂಕೆ ನಾಯಕನ ಹೇಳಿಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ಏನು ಎಂಬುದನ್ನು ಕಾದು ನೋಡಬೇಕಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳಿದರು.
ಇಲ್ಲ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಾಕಿದ್ದೇ ಒಂದು ಸಾಧನೆ ಅಂತ ಅನ್ಸತ್ತೆ ನನಗೆ. ಹಿಂಗಾಗಿ ಭಾರತೀಯ ಜನತಾ ಪಾರ್ಟಿ ಈ ಕ್ಷೇತ್ರದಲ್ಲಿ ಎಲ್ಲರ ಜನರ ಆಶೀರ್ವಾದದಿಂದ, ನಮ್ಮ ಕಾರ್ಯಕರ್ತರ ಸಹಕಾರದಿಂದ, ನಿಮ್ಮೆಲ್ಲರ ಸಹಕಾರದಿಂದನೂ ಸಹಿತ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಪ್ರಮಾಣದಲ್ಲಿ ನಾವು ಇನ್ನೊಮ್ಮೆ ರಿಪೀಟ್ ಮಾಡಲ? ಭಾರತೀಯ ಕಾಂಗ್ರೆಸ್ ಪಾರ್ಟಿ ಅಭ್ಯರ್ಥಿಯ ಘೋಷಣೆ ಮಾಡಿದ ಬಗ್ಗೆ ನೀವು ಕೇಳಿದ್ದೀರಿ. ಕಾಂಗ್ರೆಸ್ ಪಾರ್ಟಿ ಯಾರೇ ಅಭ್ಯರ್ಥಿ ಘೋಷಣೆ ಮಾಡಿದರೂ ಜನ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಐತಿಹಾಸಿಕ ವಿಜಯವನ್ನು ಇಡೀ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ಮತ್ತು ಈ ಕ್ಷೇತ್ರದಲ್ಲಿ ಸಾಧಿಸಲಿದೆ. ಕಳೆದ ಬಾರಿ 2 ಲಕ್ಷ ಚಿಲ್ಲರೆ ಓಟ್ಲೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ನಾನಿಲ್ಲಿ ಗೆದ್ದಿದ್ದೆ. ಈ ಸರ್ತೆ 4 ಲಕ್ಷಕ್ಕೂ ಹೆಚ್ಚು ಅಧಿಕ ಮತಗಳಿಂದ ನಾನು ಗೆಲ್ತೇನೆ. ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ ಮತ್ತು ಈಗಾಗಲೇ ನಮ್ಮ ತಯಾರಿ ಭಾಳ ಮುಂದಕ್ಕೆ ಹೋಗಿದೆ. ಎಲ್ಲ ರೀತಿಯಿಂದ ಸರ್ವಸನ್ನದ್ಧರಾಗಿದ್ದೇವೆ. ಇನ್ನು ಕಾಂಗ್ರೆಸ್ ಪಾರ್ಟಿಗೆ ನನ್ನೊಂದು ಪ್ರಶ್ನೆ, ಮೇಕೆದಾಟು ಯೋಜನೆ ಬಗ್ಗೆ ಇಂಡಿಯಾ ಅಲೈನ್ಸ್ ಅಧಿಕಾರಕ್ಕೆ ಬಂದರೆ ಮೇಕೆದಾಟು ಯೋಜನೆಯನ್ನು ತಡಿತೀವಿ ಅನ್ನುವಂಥ ಮಾತನ್ನು ಡಿಎಂಕೆ ಹೇಳಿದೆ. ಅದು ಕೇವಲ ತನ್ನ ಪ್ರಣಾಳಿಕೆಯಲ್ಲಿ ಹಾಕಿದ್ದಷ್ಟೇ ಅಲ್ಲ, ಆದರೆ ಇಂಡಿಯಾ ಅಲೈನ್ಸದ ಪ್ರಮುಖ ಪಕ್ಷ ಕಾಂಗ್ರೆಸ್ ಪಾರ್ಟಿ. ಇಂಡಿಯಾ ಅಲೈನ್ಸದ ಒಂದು ಪ್ರಣಾಳಿಕೆ ಅನ್ನೋ ರೀತಿಯಲ್ಲಿ ಅದನ್ನು ಅವರು ಘೋಷಣೆ ಮಾಡಿದ್ದಾರೆ. ನಾನು ಕೇಳೋದು ಕಾಂಗ್ರೆಸ್ ಪಾರ್ಟಿಗೆ ನಿಮ್ಮ ನಿಲುವೇನಿದರ ಬಗ್ಗೆ. ಎರಡನೇದಾಗಿ, ನೀವು ಡೆಲ್ಲಿಗೆ ಬಂದು ಪ್ರತಿಭಟನೆ ಮಾಡಿದ್ರಿ 2022ರಲ್ಲಿ ಅಪೋಸಿಷನ್ದಲ್ಲಿ ಇದ್ದಾಗ, ನಮ್ಮ ನೀರು ನಮ್ಮ ಹಕ್ಕು ಅಂತ ತಿಳ್ಕೊಂಡು ಕೋವಿಡ್ದ ಟೈಮದಲ್ಲಿ ಕೋರ್ಟ್ಗಳು ಸಹಿತ ಹೇಳಿದ್ದು ಕೋವಿಡ್ ನಿಯಮವನ್ನು ಪಾಲನೆ ಮಾಡಬೇಕಂತ. ಆದರೂ ಸಹಿತವಾಗಿ ನೀವು ಒಂದು ಪಾದಯಾತ್ರೆ ಮಾಡಿದ್ರಿ. ಇವತ್ತು ನಿಮ್ಮ ಒಂದು ಘಟಕ ಪಕ್ಷ ನಮ್ಮ ಇಂಡಿಯಾ ಅಲೈನ್ಸ್ ಸೆಂಟ್ರಲ್ದಲ್ಲಿ ಬಂದರೆ ನಾವು ಮೇಕೆದಾಟು ಯೋಜನೆಯನ್ನು ತಡಿತೀವಿ ಅನ್ನುವಂಥ ಮಾತನ್ನು ಹೇಳಿದ್ರಿ.
ಈಗ ನಿಮ್ಮ ನಿಲುವೇನು? ಕಾಂಗ್ರೆಸ್ ಪಾರ್ಟಿ ಹಿಂದೆ ಮಹದಾಯಿ ಯೋಜನೆಯಲ್ಲೂ ಕೂಡ ಶ್ರೀಮತಿ ಸೋನಿಯಾ ಗಾಂಧಿಯವರು ಒಂದು ಹನಿ ನೀರು ಕೊಡಲ್ಲ ಅನ್ನುವಂಥ ಮಾತನ್ನು ಗೋವಾದಲ್ಲಿ ಹೋಗಿ ಹೇಳಿದ್ದರು. ಮೇಕೆದಾಟು ಒಂದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಅದು. ಅಲ್ಲಿ ಬೆಂಗಳೂರಿಗೆ ಕುಡಿಯೋ ನೀರು ಅದು ಮಾನ್ಸೂನ್ದಲ್ಲಿ ಎಕ್ಸೆಸ್ ವಾಟರನ್ನು ಸಂಗ್ರಹಿಸಿ ಬೆಂಗಳೂರಿಗೆ ಕುಡಿಯೋ ನೀರು ಮತ್ತು ಎಲೆಕ್ಟ್ರಿಸಿಟಿ ಜನ್ರೇಷನ್ಗೆ ಉಪಯೋಗ ಮಾಡೋದ್ರಿಂದ ಉಳಿದ ನೀರು ಮುಂದೆ ತಮಿಳುನಾಡಿಗೆ ಹರಿದು ಹೋಗ್ತದೆ. ಆದ್ದರಿಂದ ನೀವು ಡೆಲ್ಲಿಯಲ್ಲಿ ಹೋಗಿ ಮೊನ್ನೆ ಪ್ರತಿಭಟನೆ ಮಾಡಿದ್ರಿ, ಇವತ್ತು ಹೋಗಿ ಪ್ರತಿಭಟನೆ ಮಾಡಿರಿ. ನೀವು DMK ಅವ್ರನ್ನ ಕೈ ಬಿಡ್ತಾರೆ ಇಂಡಿಯಾದಿಂದ ಹಂಗಾರ?
ಸರ್, ತುಟಿ ಪಿಟಿಕ್ ಅಂತ ಇಲ್ಲ ಸರ್, ಯಾಕೆ ಯಾವುದೇ ಒಂದು ಶಬ್ದನೂ ಹೊರಗೆ ಬರ್ತಾ ಇಲ್ಲ ಕಾಂಗ್ರೆಸ್ನಿಂದ.
ಯಾರು ಯಾರ್ದು? ಅದ ಕಾಂಗ್ರೆಸ್ ಪಾರ್ಟಿಯವರು ಅವಕಾಶವಾದಿತನವನ್ನು, ಅವಕಾಶವಾದಿ ರಾಜಕಾರಣವನ್ನು ಯಾವತ್ತಲೂ ಮಾಡ್ತಾ ಬಂದಿದ್ದಾರೆ. ಅವರಿಗೆ ರಾಜ್ಯದ ನೆಲ ಜಲ ಸಂಸ್ಕೃತಿಯ ಬಗ್ಗೆ ಯಾವುದೇ ರೀತಿಯಾದಂಥ ಭಾವನೆ ಇಲ್ಲ, ಯಾವುದೇ ರೀತಿಯಾದಂಥ ಗೌರವ ಇಲ್ಲ, ಅದನ್ನು ರಕ್ಷಿಸಬೇಕು ಅನ್ನುವಂಥ ಬದ್ಧತೆ ಇಲ್ಲ. ಹಾಗಾಗಿ ಅವರ ಮತ್ತೊಮ್ಮೆ ತಮ್ಮ ಡೊಂಗಿತನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಮೊನ್ನೆನೂ ಹೊರಗೆ ಬಂದಿದೆ, ನಾವು ವೇಟ್ ಮಾಡಿದ್ವಿ. ನಾನು ನಿನ್ನೆ ಮೊನ್ನೆ ಊರಲ್ಲಿ ಇರಲಿಲ್ಲ, ನಾವು ವೇಟ್ ಮಾಡಿದ್ವಿ ಅವರೇನಾದರೂ ಇದರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡ್ತಾರಂತ. ನಾನು ಮೊದಲನೇದಾಗಿ ಸಿದ್ದರಾಮಯ್ಯನವರಿಗೆ, ಎರಡನೇದಾಗಿ DK ಶಿವಕುಮಾರ್ಗೆ ಭಾಳ ಘೋಷಣೆ ಹಾಕಿ ನಮ್ಮ ರಾಜ್ಯ, ನಮ್ಮ ಏನದು, ನಮ್ಮ ತೆರಿಗೆ, ನಮ್ಮ ಹಕ್ಕು, ನಮ್ಮ ನೀರು, ನಮ್ಮ ಹಕ್ಕು ಅಂಥೇಳಿ ನೀವು ಏನು ಸಭೆ ಮಾಡಿದ್ದೀರಿ, ಪಾದಯಾತ್ರೆ ಮಾಡಿದ್ದೀರಿ. ಈಗ ನಿಮ್ಮ ನಿಲುವೇನು? DMKಯನ್ನು ಖಂಡಿಸ್ತೀರಾ ನೀವು? DMK ಜೊತೆಗೆ ನಿಮ್ಮದಲ್ಲಿ ಅಲೈನ್ಸ್ ಇಲ್ವಾ? ಇದನ್ನು ನಾನು ತೀವ್ರವಾಗಿ ಪ್ರಶ್ನೆ ಮಾಡ್ತೇನೆ ಮತ್ತು ಇದಕ್ಕೆ ಉತ್ತರವನ್ನು ಕಾಂಗ್ರೆಸ್ ಪಾರ್ಟಿ ಕೊಡಬೇಕು, ಕಾಂಗ್ರೆಸ್ಸಿನ ಅಧಿನಾಯಕ ರಾಹುಲ್ ಗಾಂಧಿ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳ್ತೇನೆ.
ಸರ್, ಪಾದಯಾತ್ರೆ ಮಾಡಿದ್ದು ಕೇವಲ ಸರ್ ರಾಜಕೀಯಕ್ಕೋಸ್ಕರನಾ ಸರ್?
ಸರ್, ರಾಜಕೀಯ ಸರ್, ರಾಜಕೀಯ ದುರುದ್ದೇಶದಿಂದ ಕೇಜ್ರಿವಾಲ್ ಅರೆಸ್ಟ್ ಮಾಡಿದ್ದಾರೆ
ಸರ್, ಈಗ ಪಾದಯಾತ್ರೆ ಮಾಡಿದ್ದು ಕೇವಲ ರಾಜಕೀಯಕ್ಕೋಸ್ಕರನಾ ಅಂತ ಮೇಕೆದಾಟು ಪಾದಯಾತ್ರೆ ಮಾಡಿ.
100% ರಾಜಕೀಯ ಮತ್ತು ಡೋಂಗಿತನ ಅದು.
ಸರ್. ರಾಜಕೀಯ ದುರುದ್ದೇಶದಿಂದ ಕೇಜ್ರಿವಾಲ್ ಅರೆಸ್ಟ್.
ಈ ಕೇಜ್ರಿವಾಲ್, ನೀವು ಅವ್ರ ಹೆಸರೇ ಚೇಂಜ್ ಮಾಡಿದಾರಲ್ಲ.
ಕೇಜ್ರಿವಾಲ್ನ ಅರೆಸ್ಟ್ ಮಾಡಿ.
ಕೇಜ್ರಿವಾಲ್ ಅವರಿಗೆ 9 ಸರ್ತಿ ಸಮನ್ಸ್ ಕೊಟ್ಟಿತ್ತು, ಹಾಗೆ ಮಾಡಿಲ್ಲ. ಆ ನಂತರ ಅವರು ಎಷ್ಟೊಂದು ದುರಹಂಕಾರಿ ಅಂತಂದರೆ 9 ಸರ್ತಿ ಸಮನ್ಸ್ ಕೊಟ್ಟ ನಂತರವೂ ಸಹಿತ ಬಂದು ಹಾಜರಾಗಲಿಲ್ಲ. ಅದಾದ ನಂತರ ಅವ್ರ ಇನ್ವಾಲ್ವ್ಮೆಂಟ್ ಇದ್ದರೂ ಮಾಹಿತಿ ಕೊಡಲಿಲ್ಲ. ಕೋರ್ಟಿಗೆ ಹೋದರು. ಹೈಕೋರ್ಟು ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ ನಂತರ ನಿನ್ನೆ ಅವರು ತನಿಖೆಗೆ ಕೋಆಪ್ರೇಟ್ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅವರು ಬಂಧನ ಆಗಿದೆ. PMLA ಏನಿದೆ, Prohibition of Money Laundry Act, ಅದು ಭಾಳ ಕಟ್ಟುನಿಟ್ಟಾಗಿದೆ. ಸ್ವತಃ ಭ್ರಷ್ಟಾಚಾರದ ವಿರುದ್ಧ ಆಂದೋಲನದಲ್ಲಿ ಅಣ್ಣಾ ಹಜಾರೆ ಅವರ ಮೂಲಕ ಬಂದಂಥವ್ರು ಇಷ್ಟು ಈ ಪ್ರಮಾಣದಲ್ಲಿ ಭ್ರಷ್ಟಾಚಾರದಲ್ಲಿ ಇಳಿತಾರೆ ಅಂತ ಯಾರೂ ಊಹಿಸಿರಲಿಲ್ಲ. ಹಾಗಾಗಿ ಅರೆಸ್ಟ್ ಆಗಿದೆ. ಕಾನೂನು ತನ್ನ ಕ್ರಮ ತೆಗೆದುಕೊಂಡೆ, ಅದರಲ್ಲಿ ಸರ್ಕಾರದ ಪಾತ್ರವೇ ಇಲ್ಲ. ಈಗ ಕೋಡ್ ಆಫ್ ಕಂಡಕ್ಟ್ ಇರುವುದರಿಂದ ಸರ್ಕಾರದ ಪಾತ್ರ ಇದರಲ್ಲಿ ಮೊದಲಾದರೂ ಇರಲ್ಲ, ಈಗೂ ಇರಲ್ಲ.
ಧಾರವಾಡ ಕ್ಷೇತ್ರದಿಂದ.
ಸರ್, ನಿಮ್ಮ ವಿರುದ್ಧ.